ನಮಸ್ಕಾರ, ನಾನು ನಿಮ್ಮ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜನಗರ, ಬೆಂಗಳೂರು, ಶ್ರೀ ಹರಿಹರಾಂಬಿಕಾ ಜ್ಯೋತಿಷ್ಯಾಲಯ. ನಾವು ಇವತ್ತು ದಿನಾಂಕ 4, 13, 22, 31ನೇ ತಾರೀಕಲ್ಲಿ ಹುಟ್ಟಿದವರದ ಗುಣಲಕ್ಷಣಗಳು ಮತ್ತು ಸ್ವಭಾವಗಳ ಬಗ್ಗೆ ನೋಡೋಣ. ನೋಡಿ, ದಿನಾಂಕ 4, 13, 22, 31ರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಸಂಖ್ಯೆಯವರಿಗೆ ರಾಹು ಅಧಿಪತಿ ಆಗ್ತಾನೆ. ನೋಡಿ, ಈ ಸಂಖ್ಯೆಯಲ್ಲಿ ಹುಟ್ಟಿದವರದು ಮಾದರಿ ಜೀವನ ಬಯಸ್ತಕ್ಕಂಥ ವ್ಯಕ್ತಿತ್ವ. ಮಾದರಿ ಜೀವನ, ಯಾರಾದರೂ ಒಬ್ಬರ ಸೆಲೆಬ್ರಿಟಿಗಳು ಅಥವಾ ಯಾರಾದರೂ ಒಬ್ಬ ಗಣ್ಯ ವ್ಯಕ್ತಿಗಳು, ಉನ್ನತ ವ್ಯಕ್ತಿಗಳು ಯಾವ ರೀತಿ ಇದ್ದರು ಅಥವಾ ಅವರು ಯಾವ ರೀತಿ ಸಾಧನೆ ಮಾಡಿದರು, ಅವ್ರ ಜೀವನ ಹೇಗಿತ್ತು, ಹೀಗೆ ಅದನ್ನೆಲ್ಲ ನೋಡಿ ಅವ್ರ ಥರನೂ ನಾನು ಇರಬೇಕು ಅನ್ನತಕ್ಕಂಥ ಬಯಸ್ತಕ್ಕಂಥ ಜೀವ. ಮತ್ತು ಇವರು ಬಹಳ ಬುದ್ಧಿವಂತರು, ಬಹಳ ಚುರುಕು. 360 ಡಿಗ್ರಿ ಇವರು ರೊಟೇಟ್ ಮಾಡ್ತಾರೆ ಇವರ ಬುದ್ಧಿನ. ಅಂದರೆ 4 ದಿಕ್ಕಿನಲ್ಲೂ 8 ದಿಕ್ಕಿನಲ್ಲೂ ಕೂಡ ಆಲೋಚನೆ ಮಾಡತಕ್ಕಂಥ ಸಾಮರ್ಥ್ಯವುಳ್ಳವರು ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ರಾಹು ಅಂತಂದ್ರೆ ಸರ್ಪದ ತಲೆ ಅಂತ. ಇವರಷ್ಟು ತಲೆನ ಯೂಸ್ ಮಾಡೋರು ಮತ್ತೆ ಯಾರೂ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಬಹಳ ಚತುರರು, ಬಹಳ ಚತುರರು. ಆದರೆ ಒಂದೊಂದ್ಸಲ ಅವರ ಚತುರತೆಯನ್ನು ಅವರೇ ಯೂಸ್ ಮಾಡ್ಕೊಳ್ಳೋದಿಲ್ಲ, ಅದೇ ಅವರ ನೆಗೆಟಿವಿಟಿ. ಇನ್ನು ಇವರು ಹೈ ಪ್ರಾಕ್ಟಿಕಲ್ ಜನ, ತುಂಬ ಪ್ರಾಕ್ಟಿಕಲ್. ಮೊದಲು ನೀನು ಮಾಡಿ ತೋರಿಸು, ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳುವಂಥವ್ರು. ಕುರುಡು ಕುರುಡಾಗಿ ಏನೋ ನಂಬುವಂಥವ್ರಲ್ಲ. ಇವರು ನೋಡಲಿಕ್ಕೆ ಬಹಳ ಧೈರ್ಯವಂತರ ಥರ ಕಂಡ್ರೂ ಕೂಡ ಒಳಗಡೆ ಅಷ್ಟು ದಮ್ಮಿರುವುದಿಲ್ಲ. ಸಹನೆ ಹೆಚ್ಚಾಗಿರುತ್ತೆ ಇವರಲ್ಲಿ, ಅಷ್ಟೇ ಶೋಕಿ ಮಾಡ್ತಾರೆ. ಹಣಕಾಸಿನ ವಿಚಾರ ಓಕೆ ಓಕೆ ಅಂತ ಹೇಳ್ಬೋದು. ಒಂದೊಂದ್ಸಲ ಹಣ ಇರುತ್ತೆ, ಒಂದೊಂದ್ಸಲ ಇರಲ್ಲ. ಸ್ವಲ್ಪ ಹಣಕಾಸಿನ ವಿಷಯದಲ್ಲೂ ಕೂಡ ಈ ತಾರೀಕು ಅವರು ಜಾಗ್ರತೆ ವಹಿಸಬೇಕಾಗುತ್ತೆ. ಆಧ್ಯಾತ್ಮ ಚಿಂತಕರಿವರು, ಆದರೆ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ ಜಾಸ್ತಿ. ಆಧ್ಯಾತ್ಮದ ಬಗ್ಗೆ ಒಲವಿರುತ್ತೆ, ಆಧ್ಯಾತ್ಮದ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಆದರೂ ಅದಕ್ಕೆ ಸೇರೋಲ್ಲ, ಅದಕ್ಕೆ ಜಾಸ್ತಿ ಕಿವಿ ಕೊಡಲ್ಲ. ಆಶಾವಾದಿಗಳು. ಆಶಾವಾದಿಗಳು ಅಂತಂದ್ರೆ ಒಳ್ಳೆ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು. ಜೀವನದಲ್ಲಿ ಹೀಗಿರಬೇಕು, ಹಾಗಿರ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಆಸೆ ಗೀಸೆ ಎಲ್ಲ ಇರುತ್ತೆ. ಧೈರ್ಯಶಾಲಿಗಳು ಕೂಡ. ಒಂದೊಂದ್ಸಲ ಬಂತು ಅಂದ್ರೆ ಕೆಟ್ಟ ಧೈರ್ಯ ಬಂದ್ಬಿಡುತ್ತೆ ಇವರಿಗೆ, ಆ ಥರ. ಇನ್ನು ಇವರು ಅತಿ ಪುಕ್ಕಲರು ಅಂತ ಹೇಳ್ಬೋದು. ಸ್ವಲ್ಪ ಪುಕ್ಕಲ್ತನ ಇರುತ್ತೆ ಎಲ್ಲೋ ಒಂದ್ ಕಡೆ. ಮತ್ತೆ ಇವರು ಎಲ್ಲಿದ್ರೂ ಜೀವನ ಮಾಡ್ತಾರೆ. ನೀವು ಇವರನ್ನು ಕಾಡಲ್ಲಿ ಬೇಕಾದ್ರೂ ಬಿಡಿ, ಅಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬಿಡ್ತಾರೆ ಇವರು. ಮತ್ತೆ ಇವರು ಮಾಡೋ ಎಜುಕೇಷನ್ಗೂ ಮತ್ತೆ ಇವರು ಮಾಡೋ ಕೆಲಸಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಈ ತಾರೀಕಲ್ಲಿ ಹುಟ್ಟಿದವರು ಸಮಾಜ ಸೇವಕರಾಗಲಿಕ್ಕೆ ಬಹಳ ಹೇಳ್ ಮಾಡಿಸಿದಂಥ ವ್ಯಕ್ತಿಗಳು. ಜಡ್ಜ್ ಆಗಲಿಕ್ಕೆ ಒಳ್ಳೆ ಸಂಖ್ಯೆ ಅಂತ ಹೇಳ್ಬೋದು. ಅಂದ್ರೆ ಇವರು ಇನ್ನೊಬ್ಬರನ್ನು ಜಡ್ಜ್ ಮಾಡ್ತಾರೆ, ಇನ್ನೊಬ್ಬರ ವ್ಯಕ್ತಿತ್ವನ, ಇನ್ನೊಬ್ಬರ ಜೀವನನ, ಇನ್ನೊಬ್ಬರ ಬಗ್ಗೆ ಇವರು ಜಡ್ಜ್ಮೆಂಟ್ ಕೊಡೋದು ಬಹಳ ಕಂಡು ಬರುತ್ತೆ. ಹಾಗಾಗಿ ಉತ್ತಮ ಫಲಿತಾಂಶಕರಾಗ್ಬೋದು ಇವರು. ಜೀವನದಲ್ಲಿ ಎಲ್ಲದಕ್ಕೂ ಸೈ, ಏನ್ ಬರುತ್ತೋ ಅದಕ್ಕೆ ಎಲ್ಲದಕ್ಕೂ ಹೊಂದ್ಕೋತಾರೆ, ಹೋಗ್ತಾರೆ, ಏನ್ ಮಾಡೋಕ್ಕೂ ಹೇಸಲ್ಲ ಆ ಥರ. ಮತ್ತೆ ಇವರು ಸುಲಭವಾಗಿ ಯಾರ ಹತ್ರನೂ ಬೆರೆಯುವಂಥ ವ್ಯಕ್ತಿಗಳಲ್ಲ. ಹೊಡೆಯೋ ಥರ ಹೋಗ್ತಾರೆ, ಆದರೆ ಹೊಡೆಯಲ್ಲ ಆ ಥರ. ಮೊಂಡತನ ಇರುತ್ತೆ, ಸ್ವಲ್ಪ ಮೊಂಡು ಮೊಂಡಾಗಿ ವರ್ತನೆ ಮಾಡೋದುಂಟು. ಇನ್ನು ವಿಶೇಷವಾಗಿ ಇವರ ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ. ಒಂದೊಂದ್ಸಲ ಮಾನಸಿಕ ಸ್ಥಿತಿ ಇವರು ಜಾಸ್ತಿ ಕೆಡಿಸ್ಕೊಳ್ಳೋದು ಉಂಟು. ಹಾಗಾಗಿ ಎರಡು ಇವ್ರ ಕೈಯಲ್ಲೇ ಇದೆ. ಮೆಂಟಲ್ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಇವ್ರ ಕೈಯಲ್ಲಿದೆ, ಮೆಂಟಲಿ ಸ್ಟ್ರಾಂಗ್ ಆಗಿರೋದು ಇವ್ರ ಕೈಯಲ್ಲೇ ಇರುವಂಥದ್ದು. ಕ್ರಿಯಾತ್ಮಕತೆ ಇರುತ್ತೆ ಇವರಲ್ಲೂ ಕೂಡ ಸ್ವಲ್ಪ.
ಒಳ್ಳೆ ಕ್ರಿಯೇಟಿವ್ ಮೈಂಡು, ಕ್ರಿಯೇಟಿವ್ ಆಗಿ ತಲೆ ಓಡಿಸ್ತಾರೆ. ಚಿತ್ರಕಲೆ, ಬರವಣಿಗೆ, ಸಂಸ್ಕರಣೆ ಅದರ ಬಗ್ಗೆ ಎಲ್ಲ ಒಳ್ಳೆ ಗಮನ ಇರುತ್ತೆ, ಒಳ್ಳೆ ಆಸಕ್ತಿ ಇರುತ್ತೆ. ಬಿಚ್ಚು ಮನಸ್ಸಿನ ಮಾತಾಡ್ತಾರೆ ಒಂದೊಂದ್ಸಲ, ಒಂದೊಂದ್ಸಲ ಅಷ್ಟಕ್ಕಷ್ಟೇ ಮಾತು, ಗೌಪ್ಯತೆಯನ್ನು ಕಾಪಾಡ್ಕೊಳ್ತಾರೆ. ತಿಳಿದುಕೊಳ್ತಕ್ಕಂಥ ಆಸಕ್ತಿ ಜಾಸ್ತಿ ಇರುತ್ತೆ ಈ ತಾರೀಕಲ್ಲಿ ಹುಟ್ಟಿದವರಿಗೆ. ಮತ್ತು ಇವರು ಹಾಡುಗಾರಿಕೆಯಲ್ಲೂ ಕಂಡು ಬರ್ತಾರೆ. ನಾಟ್ಯ ಮತ್ತು ವಿವಿಧವಾದಂಥ ಕಲೆಗಳು, ಮಾತುಗಾರಿಕೆ, ಭಾಷಣ ಇಂಥ ಕಡೆಯಲ್ಲೂ ಕೂಡ ಇವರು ಒಳ್ಳೆ ಹೆಸರು ಮಾಡ್ತಾರೆ. ಸುಲಭಗ್ರಾಹಿಗಳು, ಯಾವುದೇ ಒಂದು ವಿಷಯ ಇದ್ರೂ ಅದನ್ನು ಚೆನ್ನಾಗಿ ಗ್ರಹಣ ಮಾಡ್ತಾರೆ, ಚೆನ್ನಾಗಿ ಗ್ರಹಿಸ್ತಾರೆ, ಬೇಗ ಅದನ್ನು ತಿಳ್ಕೊಂಡ್ಬಿಡ್ತಾರೆ. ಮತ್ತು ಇವರು ಮುಂಗೋಪಿಗಳು, ತಮ್ಮ ಅನಿಸಿಕೆ ಎಲ್ಲರೂ ಒಪ್ಪುವಂತೆ ಪ್ರತಿಪಾದನೆ ಮಾಡ್ತಕ್ಕಂಥ ತಾರೀಖಿನವರು ಇವರು. ದೇವತಾ ಮನುಷ್ಯರಾಗೋ ಯೋಗ ಇವರಿಗೆ. ಯಾಕಂತಂದ್ರೆ ಈ ತಾರೀಕಲ್ಲೇ ದೊಡ್ಡ ದೊಡ್ಡ ಪವಾಡ ಪುರುಷರು, ದೇವತಾ ಪುರುಷರು ಹುಟ್ಟಿರುವಂಥದ್ದು. ಹಾಗಾಗಿ ಯಾವತ್ತಾದ್ರೂ ಮನುಷ್ಯ ದೇವರಾಗ್ಲಿಕ್ಕಾಗುತ್ತಾ? ಆಗಲ್ಲ. ಆದ್ರೆ ಇವರಿಗೆ ದೇವತಾ ಮನುಷ್ಯನಾಗುವಂಥ ಯೋಗ ಅಂದ್ರೆ ಜನ್ಮತಾ ಈ ತಾರೀಕು ಅವರಿಗೆ ಬಂದಿರುತ್ತೆ. ಹಾಗಾಗಿ ಇವರು ಸ್ವಲ್ಪ ದೇವರ ಬಗ್ಗೆ ಬರೀ ಚಿಂತನೆ ಮಾಡಿದರೆ ಸಾಲದು, ಅದ್ರ ಬಗ್ಗೆನೇ ಬಹಳ ಒಲವಿಟ್ಟುಕೊಂಡು ಅದನ್ನ ಶಿರಸಾ ಪಾಲನೆ ಮಾಡಿದ್ರೆ, ಅದನ್ನು ವಹಿಸಿದ್ರೆ ಇವರು ಕೂಡ ದೇವತಾ ಮನುಷ್ಯರಾಗ್ಬೋದು ಅಂತ ಹೇಳ್ಬೋದು. ಬಹಳ ಬುದ್ಧಿವಂತರು ಈ ತಾರೀಕಲ್ಲಿ ಹುಟ್ಟಿದವರು. ಅಷ್ಟೇ ಸಂಮೋಹನಕಾರರು, ಇನ್ನೊಬ್ಬರಿಗೆ ಇವರು ಒಂಥರ ಸೆಳೆದ್ಕೊಂಡ್ಬಿಡ್ತಾರೆ. ಇವರನ್ನು ನೋಡಿದ ಕೂಡಲೇ ಏನೋ ಒಂಥರ ಇವರ ಮುಖದಲ್ಲಿ ತೇಜಸ್ಸು, ಏನೋ ಒಂಥರ ಇವರ ಮುಖದಲ್ಲಿ ಕಳೆ, ಇವರನ್ನು ನೋಡಿದ್ರೆ ದೇವರನ್ನ ನೋಡಿದಾಗ ಆಗುತ್ತೆ. ಆ ರೀತಿ ಇನ್ನೊಬ್ಬರನ್ನ ಸಂಮೋಹನ ಮಾಡುವಂತ, ಸೆಳೆಯುವಂತ ಶಕ್ತಿ ಈ ತಾರೀಕಲ್ಲಿ ಹುಟ್ಟಿದವರಿಗಿರುತ್ತೆ. ಮತ್ತೆ ಇವರಿಗೆ ಯಾವ ಸಮಯದಲ್ಲಿ ಹೇಗಿರ್ಬೇಕು ಅಂತ ಗೊತ್ತಾಗುತ್ತೆ. ದೇವಸ್ಥಾನಕ್ಕೆ ಹೋದ್ರೆ ಹೇಗಿರ್ಬೇಕು, ಆಫೀಸಿಗೆ ಹೋದ್ರೆ ಹೇಗಿರ್ಬೇಕು, ಯಾವ ಜಾಗದಲ್ಲಿ ನಾನು ಹೇಗೆ ನಡ್ಕೋಬೇಕು ಅನ್ನೋದು ಇವರಿಗೆ ಗೊತ್ತಿರ್ತಕ್ಕಂಥದ್ದು. ಧೈರ್ಯ ಜಾಸ್ತಿ ಇರುತ್ತೆ, ಕೋಪ ಸ್ವಭಾವ, ಮತ್ತೆ ಪ್ರಯಾಣ, ಆಗಾಗ ಒಂದೊಂದ್ ಕಡೆ ಪ್ರಯಾಣ ಹೋಗ್ಬೋದು ಇವರು. ಅದು ದೂರದ್ದು ಆಗಿರ್ಬೋದು, ಹತ್ರದ್ದು ಆಗಿರ್ಬೋದು, ನಡ್ಕೊಂಡಾದ್ರೂ ಹೋಗಿರ್ಬೋದು, ವಾಹನ ಬೇಕಾದ್ರೆ ಅವ್ರು ವಾಹನದ ಮೇಲೆ ಹೋಗ್ಬೋದು. ಒಟ್ಟಿನಲ್ಲಿ ಪ್ರಯಾಣ ಇರುತ್ತೆ ಆಗಾಗ. ಆಟಗಳಲ್ಲೂ ತೊಡ್ಕೋತಾರೆ ಆವಾಗ ಆವಾಗ, ಪಾಠವನ್ನು ಮಾಡ್ತಾರೆ, ಪಾಠಗಳನ್ನು ಕೇಳಿಸ್ಕೋತಾರೆ ಈ ರೀತಿ. ಮತ್ತು ಬಹಳ ಕೇಳ್ತಾರೆ ಇವರು, ಕೇಳಬೇಕು. ಈ ತಾರೀಕವರಿಗೆ ಬಹಳ ಕೇಳಿ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ನಾವು ಎಷ್ಟು ಕೇಳ್ತೀವೋ, ಎಷ್ಟು ಓದ್ತೀವೋ, ನಾವಷ್ಟು ಮಾತಾಡೋಕ್ಕಾಗತ್ತೆ ನಮಗೆ. ಹಾಗಾಗಿ ಈ ತಾರೀಕಲ್ಲಿ ಹುಟ್ಟಿದವರು ಚೆನ್ನಾಗಿ ಒಳ್ಳೊಳ್ಳೆ ವಿಷಯಗಳನ್ನು ಕೇಳಬೇಕು. ಮತ್ತೆ ಇವರು ವಿದೇಶಕ್ಕೆ ಹೋಗಿ ಜೀವನ ಮಾಡುವಂಥ ಯೋಗನೂ ಈ ತಾರೀಕಲ್ಲಿ ಹುಟ್ಟಿದವರಿಗೆ ಇರುತ್ತೆ. ಮತ್ತೆ ಬೇರೆ ಕಡೆ ಹೋದ್ರೆ ಈ ತಾರೀಕಲ್ಲಿ ಹುಟ್ಟಿದವರು ಉದ್ಧಾರ ಆಗ್ತಾರೆ. ಅಂದ್ರೆ ಇವರು ಹುಟ್ಟಿದ ಊರಿಗಿಂತ ಇನ್ನೊಂದು ಕಡೆ ಹೋದ್ರೆ ಇವರು ಚೆನ್ನಾಗಿರ್ತಾರೆ, ಲೈಫಲ್ಲಿ ಒಳ್ಳೆ ಸಕ್ಸಸ್ ಆಗ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ದಿನಾಂಕ 4ನೇ ತಾರೀಕಲ್ಲಿ ಹುಟ್ಟಿದವ್ರದ್ದು, 31ನೇ ತಾರೀಕಲ್ಲಿ ಹುಟ್ಟಿದವ್ರದ್ದು, 13ನೇ ತಾರೀಕು, 22ನೇ ತಾರೀಕಲ್ಲಿ ಹುಟ್ಟಿದವ್ರದ್ದು ಗುಣಲಕ್ಷಣಗಳಾಗಿತ್ತು, ಸ್ವಭಾವಗಳಾಗಿತ್ತು. ಇನ್ನೂ ವಿಶೇಷವಾಗಿ ಈ ತಾರೀಕಿನ ಬಗ್ಗೆ ಹೇಳ್ಬೋದು. ಅಂದರೆ 4ನೇ ತಾರೀಕಲ್ಲಿ ಹುಟ್ಟಿದವ್ರು ಹೇಗಿರ್ತಾರೆ, 13ನೇ ತಾರೀಕಲ್ಲಿ ಹುಟ್ಟಿದವರು, 31ನೇ ತಾರೀಕಲ್ಲಿ ಹುಟ್ಟಿದವರು, 22ನೇ ತಾರೀಕಲ್ಲಿ ಹುಟ್ಟಿದವರು ಹೇಗಿರ್ತಾರೆ ಅಂತ ಪರ್ಟಿಕ್ಯುಲರ್ ಒಂದೊಂದು ಸಂಖ್ಯೆನ ನಾವು ಇಟ್ಕೊಂಡು ಹೇಳ್ಬೋದು, ಒಂದೊಂದು ಗಂಟೆ ಹೇಳ್ಬೋದು. ಆದರೆ ಈ ವಿಡಿಯೋ ಅಷ್ಟು ಹೇಳಲಿಕ್ಕೆ ಹೋದರೆ ಇನ್ನೂ ಬಹಳ ವಿಸ್ತಾರ ಆಗ್ಬೋದು. ಆ ಭಯದಿಂದ ಇಷ್ಟಕ್ಕೆ ನಾವು ಇದನ್ನು ಮುಗಿಸ್ತಾ ಇದ್ದೇವೆ. ನಿಮಗೆ ಇನ್ನಷ್ಟು ಈ ಒಂದು ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಸಂಖ್ಯೆ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದ್ದರೆ ನಮ್ಮಲ್ಲಿಗೆ ಬರ್ಬೋದು, ಇದನ್ನು ನೀವು ಕೇಳಿ ತಿಳ್ಕೊಬಹುದು ಅಂತ ಹೇಳ್ತಾ ಇವತ್ತಿಗೆ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ.